ಇಲ್ಲ.
ಕೊಳ್ತಿದ್ದೀನಿ, ಅವ್ರ ಉತ್ತರ ಪೂರ್ತಿ ಕೇಳಿಸ್ಕೊಳ್ಳಿ. ನೀವಿಬ್ರು ಒಟ್ಟಿಗೆ ಮಾತನಾಡ್ತಿರೋದ್ರಿಂದ ನಮ್ ಜನಕ್ಕೆ ಏನು ರೀಚ್ ಆಗೋದಿಲ್ಲ, ಆಡಿಯನ್ಸ್ ಬೇರೆ ಚಾನಲ್ ಸ್ವಿಚ್ ಮಾಡ್ತಾರೆ. ಹಾಗಾಗೋದ್ ಬೇಡ. ಬಹಳ ಗಂಭೀರವಾದ ವಿಚಾರ. ಇದೇ 2000 ರೂಪಾಯಿ ಗ್ಯಾರಂಟಿ ಯೋಜನೆಯ ಒಂದ್ ರೀತಿಯಲ್ಲಿ ಪ್ರಣಾಳಿಕೆ ಭಾಗವಾಗಿ ಜನರ ಮುಂದಿಟ್ಟು ಸರ್ಕಾರ ಗೆದ್ದಿದೆ. ಗೆಲುವಲ್ಲಿ ಇದು ಕೂಡ ಒಂದು ಮೇಜರ್ ಕಾಂಟ್ರಿಬ್ಯೂಷನ್ ಇದೆ. ಇದ್ರಲ್ಲಿ ಗೋಲ್ಮಾಲ್ ಅಂತಂದ್ರೆ ಜನರಿಗೆ ವಿಷಯ ತಲುಪಲಿ. ಸೀಮಾ ಮೇಡಮ್, ಕರೆಕ್ಟ್ ಆದ ಉತ್ತರ ಬೇಕು. ಇದು ಎಲೆಕ್ಷನ್ ಗಿಮಿಕ್ಕು, ಹಬ್ಬದ ಟೈಮಲ್ಲಿ ಕೊಡುವ ಒಂದು ಸರ್ಕಾರದ ಕಡೆಯ ಉಡುಗೊರೆ ಸ್ವರೂಪದಲ್ಲಿ ಆಗಿದೆ ಬಿಟ್ರೆ ಕರೆಕ್ಟ್ ಆಗಿ ತಿಂಗಳಿಗೆ ತಿಂಗಳಿಗೆ ಮಹಿಳೆಯರಿಗೆ ರೀಚ್ ಆಗ್ತಿಲ್ಲ ಅನ್ನೋ ಆರೋಪ.
ನೋಡಿ ಸ್ಮಿತಾ, ಹಾಗಿರೋ ಹಾಗಿದ್ರೆ ನಾವು ಇವಾಗ ಬಿಹಾರ್ ಎಲೆಕ್ಷನ್ ಬಂತಲ್ವಾ, ಆವಾಗಲೂ ಕೊಡಬಹುದಿತ್ತು. ಇವಾಗ ಮುಂದೆ ಇದು ವೆಸ್ಟ್ ಬೆಂಗಾಲ್ ಎಲೆಕ್ಷನ್ ಇದೆ, ಹಾಗಾಗಿ ಇವಾಗಲೂ ಕೊಡಬಹುದಾಗಿತ್ತು.
ಹ್ಮ್ ಹ್ಮ್
ಆ ಥರ ಈ ನೀವು ಹೇಳೋದು ಸತ್ಯ ಅನ್ನೋ ಹಾಗಿದ್ರೆ ನಾವು ಈ ಥರ ಮಾಡಬೇಕಿತ್ತಲ್ವಾ, ಮಾಡಿಲ್ಲ.
ಹ್ಮ್
ಅಂದರೆ ಇದು ಸುಳ್ಳು ಮಾಹಿತಿ ಬಿಜೆಪಿಯವರು ಹೇಳ್ತಾ ಇರೋದು ಅಂತ ಕ್ಲಿಯರ್ ಆಗುತ್ತೆ. ಮತ್ತೆ ಮೇ ಹೆಚ್ಚು ಕಮ್ಮಿ ಆಗೋದು ನೋಡಿ, 23 ತಿಂಗಳು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. 23 ತಿಂಗಳು ಜನರಿಗೆ ತಲುಪಿದೆಯೋ ಇಲ್ವೋ ಅಷ್ಟು ಹೇಳಿ ನನಗೆ.
ಹ್ಮ್
23 ತಿಂಗಳು ಜನರಿಗೆ ತಲುಪಿದೆಯೋ ಇಲ್ವೋ? ಅದು ಅಕಸ್ಮಾತ್ 22
ಇಲ್ಲ ಅಂತ ಮೇಡಮ್ ಹೇಳ್ತಿದಾರಲ್ಲ.
ಅವರೇ
ಇಲ್ಲ,
ಅದು
ಹೇಳಿದ್ರಲ್ಲ,
23 ತಿಂಗಳು ತಲುಪಿದೆ,
ಇನ್ನೊಂದ್ಸತಿ ಸ್ಕ್ರೀನ್ ಮೇಲೆ ತನ್ನಿ.
22 ತಿಂಗಳು ಅಷ್ಟೇ.
ಇವತ್ತಿನ ಪ್ರಶ್ನೆ ನಿಮ್ಮ ಅನುಮಾನಕ್ಕೆ ಸೀಮಾ ಮೇಡಮ್, ನಿಮ್ಮ ಅನುಮಾನಕ್ಕೆ ಇವತ್ತು
23 ತಿಂಗಳು ತಲುಪಿದೆಯೋ ಇಲ್ವೋ ಹೇಳಿ.
I have the documents here, Smita.
republic Kannada ಬಂದೆ ಇವ್ರ ಹತ್ರ Document ಇದೆ.
I have everything here.
ಹಾಗೆ ಇವತ್ತು republic Kannada ಆನ್ಲೈನ್ ಸರ್ವೆ ಕೂಡ ಮಾಡಿದೆ. ಇದರಲ್ಲಿ ಜನ ವೋಟ್ ಹಾಕಿರೋದು. ಇದು republic Kannada ಸ್ಟಾಫ್ ಅಲ್ಲ ಮೇಡಮ್, ನೀವು ಬೇಕಾದ್ರೆ ಆಮೇಲೆ ನಮ್ಮ ಡೇಟಾ ಬೇಸ್ ಚೆಕ್ ಮಾಡ್ಕೊಳ್ಬಹುದು.
ಅಲ್ಲ, ನೀವೇ ಆನ್ಸರ್ ಮಾಡಿ.
81% ಜನ, 81% ಜನ ಇಲ್ಲ ಅಂತ ಜನ ಹೇಳ್ತಿದ್ದಾರೆ.
23 ತಿಂಗಳು ಕೊಟ್ಟಿದಾರೋ ಇಲ್ವೋ?
NH Konareddy sir join ಆಗಿದ್ದಾರೆ ನಮ್ಮ ಜೊತೆಯಲ್ಲಿ.
ಇಲ್ಲ, ಬಹು.
ಕೋನಾರೆಡ್ಡಿ ಸರ್, ಇವತ್ತು ಕುಮಾರಸ್ವಾಮಿ ಅವರು ಇದೇ gruhalakshmi ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡೋ ಸಂದರ್ಭದಲ್ಲಿ ಹೇಳ್ತಾರೆ, ರೈತರ ಆತ್ಮಹತ್ಯೆ ಸಂಖ್ಯೆ ಹೆಚ್ಚಾಗಿದೆ ರಾಜ್ಯದಲ್ಲಿ, ಬರೋಬ್ಬರಿ 2800 ಮಂದಿ ರೈತ ಕುಟುಂಬ ಆತ್ಮಹತ್ಯೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದು ಒಂದು ಸರ್ವೆ ಹೇಳ್ತಾ ಇದೆ. ಇದ್ರ ಬಗ್ಗೆ ಫೋಕಸ್ ಮಾಡಬೇಕಾಗಿತ್ತು ಸರ್ಕಾರ, ಆದ್ರೆ ಈ ಗ್ಯಾರಂಟಿಗಳನ್ನ ಕೊಟ್ಟು ರೈತರ ಬದುಕು ಕೂಡ ದುರ್ಬರ ಆಗೋಗಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರ ಆರೋಪ. ಸರ್, ಏನ್ ಹೇಳ್ತೀರಿ?
ನೋಡಿ, ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಅದ್ರಾಗ gruhalakshmi ಕೂಡ ಒಂದು.
ಹ್ಮ್
ಒಟ್ಟು ಈ ರಾಜ್ಯದಲ್ಲಿ 1,08,000 ಕೋಟಿಯನ್ನು DBT ಮೂಲಕ ನೇರವಾಗಿ ಜನರಿಗೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಜೋಡೆತ್ತುಗಳಾಗಿ ಈ ರಾಜ್ಯವನ್ನು ಸಮರ್ಥವಾಗಿ ಮುನ್ನಡೆಸ್ತಕ್ಕಂಥದ್ದು ತಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್
ಆದ್ರೆ ಒಂದು ಮಾತನ್ನು ಇವತ್ತೇನು ನಮ್ಮ ಹುಬ್ಬಳ್ಳಿಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಮತ್ತು ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಆಪಾದನೆ ಮಾಡ್ಯಾರ.
ಹ್ಮ್
ಈಗಾಗಲೇ ಎಲ್ಲ ಹಣವನ್ನು DBT ಮೂಲಕ ಜಮಾ ಆಗ್ತವೆ, ಇದ್ರಾಗೇನು ಗೋಲ್ಮಾಲ್ ಆಗಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಸಚಿವರು ಅದನ್ನು ಹೇಳಿಕೆ ಕೊಡ್ತೇವೆ ಅಂತ ಯಾರ, ನಾನು ಹೇಳಿಕೆ ಕೊಡಲಿ. ಹೇಳಿಕೆ ಕೊಟ್ಟ ನಂತರ ಸರ್ಕಾರದ ಅಂಕಿಅಂಶ ಇದೆ, ಯಾರು ಮುಚ್ಚಿಡೋಕ್ಕಾಗೋದಿಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಇರ್ತೈತಿ. ಅದಕ್ಕೆ ಯಾವ ರೀತಿಯಾಗಿ ಅದನ್ನು ಮುಟ್ಟೈತು ಬಿಟ್ಟೈತು ಎಲ್ಲ ಮಾಹಿತಿಯನ್ನು ಸರ್ಕಾರ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿತ್ತು ಅನ್ನುವಂಥ ವಿಶ್ವಾಸ ನನಗಿದೆ. ನಾಳೆ ಸದನದಲ್ಲಿ ಉತ್ತರವನ್ನು ಕೊಡ್ತೇವೆ.
ಸರಿಯೇ, ಕೆಲ ಹೆಣ್ಮಕ್ಳನ್ನ ಕೂಡ ಯಾರೆಲ್ಲ ಈ gruhalakshmi yojana ಯ ಫಲಾನುಭವಿಗಳಿದ್ದಾರೆ ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನ ಇಡೀ ದಿನ ಮಾಧ್ಯಮ ಎಲ್ಲಾ ಚಾನೆಲ್ಗಳು ಕೂಡ ಇನ್ಕ್ಲೂಡಿಂಗ್ republic Kannada ಮಾಡಿದೆ. ಆ ಸಂದರ್ಭದಲ್ಲಿ ಬಹುತೇಕ ಮಹಿಳೆಯರು ಏನ್ ಹೇಳ್ತಾ ಇರೋದು, ದೀಪಾವಳಿಗೆ ಬಂದಿದ್ ಬಿಟ್ರೆ ಇಲ್ಲಿವರೆಗೂ ಬಂದೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, 4-5 ತಿಂಗಳಾಯ್ತು ಬಂದಿಲ್ಲ ಅಂತ ಕೆಲವರು ಹೇಳ್ತಾರೆ, ಯಾವ ತಿಂಗಳದ್ ಯಾವಾಗ ಕೊಡ್ಬೇಕು, ಪೆಂಡಿಂಗ್ ಯಾವಾಗಿದೆ ಅದು ನಮಗ್ ಗೊತ್ತಾಗದೆ ಇರೋಷ್ಟು ಗೊಂದಲ ಆಗ್ಬಿಟ್ಟಿದೆ ಅಂತ ಹೇಳಿ ಇನ್ ಕೆಲವರು ಹೇಳ್ತಿದ್ದಾರೆ.
republic Kannada ವಿಜಯ ಸಂಕೇಶ್ವರ ಸಾರಥಲ್ಲಿ ಇದ್ದುದನ್ನು ಸತ್ಯವನ್ನು ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ತಮಗೆ ಅಭಿನಂದನೆ ಹೇಳ್ತೀನಿ.
ಈಗ ಅರ್ನಬ್ ಗೋಸ್ವಾಮಿ ಅವ್ರು ಬಂದಿದ್ದಾರೆ ಸರ್, ಈಗಲೂ ಅದೇ ಧ್ಯೇಯ ನಮ್ದು.
ಈಗ ಯಾರು ಮುಟ್ಟೈತೆ ಅಂದ್ರೆ ಮುಟ್ಟೈತೆ ಅಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಒಂದು ನಿಮಿಷ ನಾನು ಪೂರ್ತಿ ಹೇಳಕ್ಕೆ ಬಿಟ್ಬಿಡಿ. ಈಗ ಯಾರು ಮುಟ್ಟೈತೆ ಅಂದ್ರೆ ಮುಟ್ಟೈತೆ ಅಂತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಈಗ ಅವ್ರ ಬ್ಯಾಂಕ್ ಪಾಸ್ಬುಕ್ ತೆಗೆದುಬಿಟ್ರೆ ಯಾರಿಗೆ ಜಮಾ ಆಗೈತಿ ಯಾರಿಗೆ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಬಾಕಿ ಉಳಿದಿತ್ತಂದ್ರೆ ಅಲ್ಲಿ ಕೊಡ್ತಕ್ಕಂಥದ್ದು ಹಣಕಾಸಿನ ಇಲಾಖೆಯಿಂದ ಅನುಮತಿ ತೆಗೆದುಕೊಂಡು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಅದೇನೋ ಆಗಿಬಿಡ್ತೈತಿ ಬಿಟ್ಟೈತಿ ಅನ್ನುವಂಥ ಚರ್ಚೆ ಅಲ್ಲ. ಬಿಜೆಪಿಯವ್ರು ಒಂದು 100 ಸುಳ್ಳು ಹೇಳಿ ಒಂದು ಸತ್ಯ ಮಾಡಕ್ಕೆ ಹೋಗಾರ. ಇಂಥ ವಿಷಯದೊಳಗೆ ನಾನು ಒಪ್ಪಲ್ಲ. ಇದು DBT ಮೂಲಕ ಜಮಾ ಮಾಡ್ತಕ್ಕಂಥದ್ದು ಭಾಳ ಟ್ರಾನ್ಸ್ಪರೆನ್ಸಿಯಾಗಿ ಪಾರದರ್ಶಕವಾಗಿ ಮಾಡ್ತಕ್ಕಂಥ ಯೋಜನೆ, ಯಾವುದೇ ಕೂಡ ತೊಂದರೆ ಇಲ್ಲ ಅಂತ ನಾನು ಒಬ್ಬ ಸೀನಿಯರ್ ಶಾಸಕನಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ಹ್ಮ್ ಯಾರ ಮನೆಗ್ ಹೋಗಿದೆ ಅನ್ನೋದ್ರ ಲೆಕ್ಕನೇ ಗೊತ್ತಾಗ್ತಿಲ್ಲ, ಇದು CT Ravi ಅವರ ಆರೋಪ. ಜೊತೆಗೆ ಲೆಕ್ಕ ಸರಿಯಾಗಿ ಕೊಡದೇ ಇದ್ದಾಗ ಅವ್ರ ವಿರುದ್ಧ ಕ್ರಮ ಆಗ್ಬೇಕಲ್ವಾ ಅಂತ ಹೇಳಿ ಸಚಿವೆ lakshmi hebbalkar ವಿರುದ್ಧ ಕ್ರಮ ಆಗ್ಬೇಕು ಅನ್ನೋದು ಆರ್ ಅಶೋಕ್ ಅವರ ಆಗ್ರಹ. ಅಂದ್ರೆ ಸದನದಲ್ಲಿ ಉತ್ತರ ಕೊಡೋ ಸಂದರ್ಭದಲ್ಲಿ ಸಚಿವೆಗೇನೆ ಸರಿಯಾದ ಮಾಹಿತಿ ಇರ್ಲಿಲ್ಲ ಅನ್ನೋದು ಬೇಸಿಕ್ ಆರೋಪ.
ಅಲ್ಲ, ನನಗೆ ತಿಳುವಳಿಕೆ ಮಟ್ಟಿಗೆ BJP ಒಂದು ಶಿಸ್ತಿನ ಪಾರ್ಟಿ ಅಂತ ತಿಳ್ಕೊಂಡಿನಿ.
ಹ್ಮ್
ನೀವೇನೇ ಅಪಾದನೆ ಮಾಡಬೇಕಾದಾಗ ಅದು ಪ್ರೂವ್ ಆಗಬೇಕು, ಸತ್ಯಾಸತ್ಯತೆ ಹೊರಗೆ ಬರ್ಬೇಕು. ಹಂಗೆ ಅವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ರೆ ಏನು ಆಟದ ಗೊಂಬೆನ?
Can I ask him a question?
ಹ್ಮ್
ಪ್ರಜಾಪ್ರಭುತ್ವ ಇದೆ. ಈಗ ಒಂದು ವ್ಯವಸ್ಥೆಯಲ್ಲಿ ಕೇಳಿ, ಈಗ ಕೇಂದ್ರ ಸರ್ಕಾರದಿಂದ ಮಹದಾಯಿ ಕಳಸಾ ಬಂಡೂರಿ ಪರ್ಮಿಷನ್ ಕೊಡಬೇಕು.
ಹ್ಮ್
ಕೃಷ್ಣಾ ಜಲಭಾಗ್ಯ ಯೋಜನೆ, ಈ ಕೃಷ್ಣಾ ಭಾಗ್ಯಗೆ 519ಕ್ಕೆ ಏರಿಕೆ ಮಾಡ್ತಕ್ಕ 224ಕ್ಕೆ ಏರಿಕೆ ಮಾಡ್ತಕ್ಕಂಥದ್ದು, ಆಮೇಲೆ ಭದ್ರಾದ್ದು ಇಂಥವು ಸಾಕಷ್ಟು ನಾವು ಹಂಗೆ ಅಪಾದನೆ ಮಾಡೋಕ್ಕಾಗತ್ತನ?
ಹ್ಮ್
ಪ್ರಧಾನಮಂತ್ರಿಗಳಿಗೆ ರಾಜೀನಾಮೆ ಕೊಡೋಂತ ಕೇಳಿದ್ರೆ ಅದೊಂದು ನಿಯಮ ಇದೆ, ಕಾನೂನು ಇದೆ, ಅದಕ್ಕೆ ಅವ್ರು ವಿಚಾರ ಮಾಡಿ ತೀರ್ಮಾನ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಅದು ಬಿಟ್ಟುಕೊಟ್ಟು ಸರ್ಕಾರವಾಗಿ ನಾವು ಆ ರೀತಿ ಅಪಾದನೆ ಮಾಡೋಕ್ಕಾಗಲ್ಲ. ನಾನು CT ರವಿಯವರಿಗೂ ವಿನಂತಿ ಮಾಡ್ತೀನಿ, ಇದು ಸತ್ಯಾಸತ್ಯತೆಯನ್ನು ನೋಡಿ ನೀವು ಸತ್ಯನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿರಿ.
ಸರಿ
ಬರೀ ಸುಳ್ಳು ಹೇಳೋದು, ಬಾಯ್ ಮಾಡೋದು, ಜಗಳಾಡೋದು, ಇದರಿಂದ ಏನು ಪರಿಹಾರ ಆಗಲ್ಲ. ನೀವೇನು ಜನರಿಗೆ ಕೊಡ್ತೀವಿ ಅಂತ ಹೇಳಿರಿ, ನೀವೇನು ಕೊಟ್ಟಿವಿ ಅಂತ ಹೇಳ್ರಿ.
ಸರಿ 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 ಸರ್,
ಅದೇನು ಕೊಟ್ಟಿಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಒಂದು ಲೈಟ್ ತೊಗೊಂಡ್ರೆ ಹೇಗೆ?
ಈಗ ಬಿಜೆಪಿ ವಕ್ತಾರರು ಒಂದಷ್ಟು ಡಾಕ್ಯುಮೆಂಟ್ಗಳನ್ನ ತಂದಿದ್ದಾರೆ ಕೋನಾರೆಡ್ಡಿ ಸರ್.
ಉತ್ತರ ಕರ್ನಾಟಕ ನಿಮ್ಮ ಕೊಡುಗೆ ಏನು, ನಮ್ಮ ಕೊಡುಗೆ ಏನು, ಯಾರ ಕಾಲದಾಗ ಏನಾಗಿದೆ?
ಆ ದಾಖಲೆಗಳ ಪ್ರಕಾರವೇ ಸರಿಯಾಗಿ ಜಮೆ ಆಗ್ತಿಲ್ಲ ಅನ್ನೋದು ಅವರು ವಾದ. ಅಶ್ವಿನಿ ಅವರಿದ್ದಾರೆ ಬಿಜೆಪಿ ವಕ್ತಾರರು, ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಶ್ವಿನಿ ಅವರು.
ಸರ್ ನಮಸ್ಕಾರ.
Konareddy sir ನಮಸ್ಕಾರ ಸರ್.
ಅಲ್ಲಲ್ಲ, ನಾ ಯಾರ ಬಗ್ಗೆ ಮಾತಾಡಲ್ಲ, ಈಗ ಇವತ್ತು ಮಾತಾಡಲ್ಲ, ನಾಳೆ ಉತ್ತರ ಕೊಡ್ತೇವೆ.
ಅಲ್ಲ ಅಲ್ಲ, ದಯವಿಟ್ಟು ತಾವು ಜನಪ್ರತಿನಿಧಿ ಇದ್ದೀರಿ, ಶಾಸಕರಿದ್ದೀರಿ, ತಾವು ಮಾತಾಡ್ಬೇಕು.
ಉತ್ತರ ಕೊಟ್ಟು ಅವ್ರು ರಿಪ್ಲೈ ಮಾಡ್ತೇನೆ
ಈಗ ತಮ್ಮ ಪಕ್ಷವನ್ನ, ತಮ್ಮ ಸಚಿವೆನ ತಾವು ಡಿಫೆಂಡ್ ಮಾಡ್ಕೊಂಡ್ರಿ. ಸೊ ನಾನು ಒಬ್ಬ ರಾಜ್ಯದ ಮಹಿಳೆಯಾಗಿ gruhalakshmi ಎಲ್ಲಿವರೆಗೂ ತಲುಪಿದೆ ಅಂತ ಎರಡು ಅಂಶ ಸರ್.
ನಾನು. ನೋಡಿಮ್ಮ, ಒಂದ್ ಸೆಕೆಂಡ್ ತಾಯಿ, ಒಂದ್ ಸೆಕೆಂಡ್ ಕೇಳಮ್ಮ, ಒಂದ್ ಸೆಕೆಂಡ್ ಕೇಳಮ್ಮ ಮೊದ್ಲೇಕ, ಪ್ಲೀಸ್ ಲಿಸನ್ ಮೈ.
ಒಂದು ಮೊದಲನೇ ಅಂಶ ಅಲ್ಲ ಸರ್, ಮೊದಲನೇ ಅಂಶ ಏನು ಅಂತಂದ್ರೆ ಆ
ಕೇಳಿಸ್ಕೊಂಬಿಡಿ, ಕೇಳಿಸ್ಕೊಂಬಿಡಿ, ಕೇಳಿಸ್ಕೊಳ್ಳಿ.
ಒಂದ್ ನಿಮಿಷ ನಾನು ನೋಡಿ, ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ನಿಮಿಷ.
ಸಚಿವೆಯ ಪ್ರಿನ್ಸಿಪಾಲ್ ಸೆಕ್ರೆಟರಿ ಬಿಡುಗಡೆ ಮಾಡಿರುವಂತಹ ಕೊಟ್ಟಿರುವಂತಹ ಮಾಹಿತಿ ಸುಳ್ಳ.
ಈಗ ವಿಧಾನಸಭೆ ಸ್ಟಾರ್ಟ್ ಆಗಿದೆ, ನಾನು ಒಬ್ಬ ಶಾಸಕನಾಗಿ ಉತ್ತರ ಕೊಡಬೇಕು.
ಬಿಜೆಪಿ ನಿಮ್ಮ ಪರವಾಗಿ ಬಿಜೆಪಿ ಸುಳ್ಳು ಮಾತಾಡ್ಬೋದು.
ನಾನು ಹಂಗ ಹಾದಿ ಬೀದಿಯಲ್ಲಿ ನಿಂತು ಉತ್ತರ ಕೊಡಕ್ ಬರೋದಲ್ಲ.
ಸರ್ಕಾರದ ಕಾರ್ಯದರ್ಶಿಗಳೇ ಪ್ರಿನ್ಸಿಪಾಲ್ ಸೆಕ್ರೆಟರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆ ಅವರು ಕೊಟ್ಟಿರುವಂತದ್ದು ಫೆಬ್ರವರಿ ಮಾರ್ಚ್ ಅಲ್ಲಿ
23 ತಿಂಗಳು ಅಂತ ಹೇಳಿದ್ದಾರೆ,
ಒಂದ್ ನಿಮಿಷ,
ಒಬ್ರಾದ್ಮೇಲೆ
23 ತಿಂಗಳು
ಹಣ ಬಿಡುಗಡೆ
ಒಬ್ರಾದ್ಮೇಲೆ.
ಕೊಟ್ಟಿದಾರಲ್ವಾ?
ಆಗಿಲ್ಲ ಅನ್ನೋದು.
23 ತಿಂಗಳು
ಆಯ್ತು,
ಇದು
ಅಂತ ಹೇಳಿದ್ದಾರೆ, 23
ಕೋನಾರೆಡ್ಡಿ ಸರ್,
ಮೊದಲನೇ ಅಂಶ.
ತಿಂಗಳು ತಲುಪಿದೆ
ಕೋನಾರೆಡ್ಡಿ ಸರ್,
ಇದು ಮೊದಲನೇ ಅಂಶ.
ಅಲ್ವಾ? That's the end of the debate.
ಇಬ್ರಿಗೂ Ashwini ಅವರೇ, ಸೀಮಾ
ಎರಡನೇ ಅಂಶ,
23 ತಿಂಗಳು ಅಂತ ಹೇಳಿದ್ದಾರೆ,
ಕೌಸರ್ ಅವರೇ
5,000 ಕೋಟಿ
ಏನು ಕೇಳ್ತಾ ಇಲ್ಲ ಇವರು.
23 ತಿಂಗಳು ಮುಗ್ದಿದೆ.
ರೂಪಾಯಿ ಇವಾಗ ನೀವು ಹೇಳಿದ್ರಿ August ವರ್ಗೂ.
ನೋಡಿ, I request you Ashwini madam, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕೊಳ್ತಿದ್ದೀನಿ.
ಎರಡನೇ ಅಂಶ
ಇಲ್ಲ
ಅವ್ರ ಉತ್ತರ ಪೂರ್ತಿ ಕೇಳಿಸ್ಕೊಳ್ಳಿ. ನೀವಿಬ್ರು ಒಟ್ಟಿಗೆ ಮಾತನಾಡ್ತಿರೋದ್ರಿಂದ ನಮ್ ಜನಕ್ಕೆ ಏನು ರೀಚ್ ಆಗೋದಿಲ್ಲ, ಆಡಿಯನ್ಸ್ ಬೇರೆ ಚಾನಲ್ಗೆ ಸ್ವಿಚ್ ಮಾಡ್ತಾರೆ. ಹಾಗಾಗೋದ್ ಬೇಡ. ಬಹಳ ಗಂಭೀರವಾದ ವಿಚಾರ. ಇದೇ 2000 ರೂಪಾಯಿ ಗ್ಯಾರಂಟಿ ಯೋಜನೆಯ ಒಂದ್ ರೀತಿಯಲ್ಲಿ ಪ್ರಣಾಳಿಕೆ ಭಾಗವಾಗಿ ಜನರ ಮುಂದಿಟ್ಟು ಸರ್ಕಾರ ಗೆದ್ದಿದೆ. ಗೆಲುವಲ್ಲಿ ಇದು ಕೂಡ ಒಂದು ಮೇಜರ್ ಕಾಂಟ್ರಿಬ್ಯೂಷನ್ ಇದೆ. ಇದ್ರಲ್ಲಿ ಗೋಲ್ಮಾಲ್ ಅಂತಂದ್ರೆ ಜನರಿಗೆ ವಿಷಯ ತಲುಪಲಿ. ಸೀಮಾ ಮೇಡಮ್, ಕರೆಕ್ಟ್ ಆದ ಉತ್ತರ ಬೇಕು. ಇದು ಎಲೆಕ್ಷನ್ ಗಿಮಿಕ್ಕು, ಹಬ್ಬದ ಟೈಮಲ್ಲಿ ಕೊಡುವ ಒಂದು ಸರ್ಕಾರದ ಕಡೆಯ ಉಡುಗೊರೆ ಸ್ವರೂಪದಲ್ಲಿ ಆಗಿದೆ ಬಿಟ್ರೆ ಕರೆಕ್ಟ್ ಆಗಿ ತಿಂಗಳಿಗೆ ತಿಂಗಳಿಗೆ ಮಹಿಳೆಯರಿಗೆ ರೀಚ್ ಆಗ್ತಿಲ್ಲ ಅನ್ನೋ ಆರೋಪ.
ನೋಡಿ ಸ್ಮಿತಾ, ಹಾಗಿರೋ ಹಾಗಿದ್ರೆ ನಾವು ಇವಾಗ ಬಿಹಾರ್ ಎಲೆಕ್ಷನ್ ಬಂತಲ್ವಾ, ಆವಾಗಲೂ ಕೊಡಬಹುದಿತ್ತು. ಇವಾಗ ಮುಂದೆ ಇದು ವೆಸ್ಟ್ ಬೆಂಗಾಲ್ ಎಲೆಕ್ಷನ್ ಆಗಿದೆ, ಹಾಗಾಗಿ ಇವಾಗಲೂ ಕೊಡಬಹುದಾಗಿತ್ತು.
ಹ್ಮ್ ಹ್ಮ್
ಆ ಥರ ಈ ನೀವು ಹೇಳೋದು ಸತ್ಯ ಅನ್ನೋ ಹಾಗಿದ್ರೆ ನಾವು ಈ ಥರ ಮಾಡಬೇಕಿತ್ತಲ್ವಾ, ಮಾಡಿಲ್ಲ.
ಹ್ಮ್
ಅಂದರೆ ಇದು ಸುಳ್ಳು ಮಾಹಿತಿ ಬಿಜೆಪಿಯವರು ಹೇಳ್ತಾ ಇರೋದು ಅಂತ ಕ್ಲಿಯರ್ ಆಗುತ್ತೆ. ಮತ್ತೆ ಮೇ ಹೆಚ್ಚು ಕಮ್ಮಿ ಆಗೋದು ನೋಡಿ, 23 ತಿಂಗಳು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ, 23 ತಿಂಗಳು ಜನರಿಗೆ ತಲುಪಿದೆಯೋ ಇಲ್ವೋ ಅಷ್ಟು ಹೇಳಿ ನನಗೆ.
ಹ್ಮ್
23 ತಿಂಗಳು ಜನರಿಗೆ ತಲುಪಿದೆಯೋ ಇಲ್ವೋ? ಅದು ಅಕಸ್ಮಾತ್ 22 ತಿಂಗಳು
ಇಲ್ಲ ಅಂತ ಮೇಡಮ್ ಹೇಳ್ತಿದಾರಲ್ಲ.
ಅವರೇ
ಇಲ್ಲ,
ಅದು
ಹೇಳಿದ್ರಲ್ಲ
23 ತಿಂಗಳು ತಲುಪಿದೆ,
ಇನ್ನೊಂದ್ಸತಿ ಸ್ಕ್ರೀನ್ ಮೇಲೆ ತನ್ನಿ.
22 ತಿಂಗಳು ಅಷ್ಟೇ.
ಇವತ್ತಿನ ಪ್ರಶ್ನೆ ನಿಮ್ಮ ಅನುಮಾನಕ್ಕೆ ಸೀಮಾ ಮೇಡಮ್, ನಿಮ್ಮ ಅನುಮಾನಕ್ಕೆ ಇವತ್ತು
23 ತಿಂಗಳು ತಲುಪಿದೆಯೋ ಇಲ್ವೋ ಹೇಳಿ.
I have the documents here, Smita.
republic Kannada ಬಂದೆ ಇವ್ರ ಹತ್ರ Document ಇದೆ.
I have everything here.
ಹಾಗೆ ಇವತ್ತು Republic Kannada ಆನ್ಲೈನ್ ಸರ್ವೆ ಕೂಡ ಮಾಡಿದೆ. ಇದರಲ್ಲಿ ಜನ ವೋಟ್ ಹಾಕಿರೋದು. ಇದು Republic Kannada ಸ್ಟಾಫ್ ಅಲ್ಲ ಮೇಡಮ್, ನೀವು ಬೇಕಾದ್ರೆ ಆಮೇಲೆ ನಮ್ಮ ಡೇಟಾ ಬೇಸ್ ಚೆಕ್ ಮಾಡ್ಕೊಳ್ಬಹುದು.
ಅಲ್ಲ, ನೀವೇ ಆನ್ಸರ್ ಮಾಡಿ.
81% ಜನ, 81% ಜನ ಇಲ್ಲ ಅಂತ ಜನ ಹೇಳ್ತಿದ್ದಾರೆ.
23 ತಿಂಗಳು ಕೊಟ್ಟಿದಾರೋ ಇಲ್ವೋ?
NH Konareddy sir join ಆಗಿದ್ದಾರೆ ನಮ್ಮ ಜೊತೆಯಲ್ಲಿ.
ಇಲ್ಲ, ಬಹು
ಕೋನಾರೆಡ್ಡಿ ಸರ್, ಇವತ್ತು ಕುಮಾರಸ್ವಾಮಿ ಅವರು ಇದೇ gruhalakshmi ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಪ್ರತಿಕ್ರಿಯೆ ನೀಡೋ ಸಂದರ್ಭದಲ್ಲಿ ಹೇಳ್ತಾರೆ, ರೈತರ ಆತ್ಮಹತ್ಯೆ ಸಂಖ್ಯೆ ಹೆಚ್ಚಾಗಿದೆ ರಾಜ್ಯದಲ್ಲಿ, ಬರೋಬ್ಬರಿ 2800 ಮಂದಿ ರೈತ ಕುಟುಂಬ ಆತ್ಮಹತ್ಯೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದು ಒಂದು ಸರ್ವೆ ಹೇಳ್ತಾ ಇದೆ. ಇದ್ರ ಬಗ್ಗೆ ಫೋಕಸ್ ಮಾಡಬೇಕಾಗಿತ್ತು ಸರ್ಕಾರ, ಆದ್ರೆ ಈ ಗ್ಯಾರಂಟಿಗಳನ್ನ ಕೊಟ್ಟು ರೈತರ ಬದುಕು ಕೂಡ ದುರ್ಬರ ಆಗಿ ಹೋಗಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರ ಆರೋಪ. ಸರ್, ಏನ್ ಹೇಳ್ತೀರಿ?
ನೋಡಿ, ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ವಿ. ಅದರಾಗ gruhalakshmi ಕೂಡ ಒಂದು.
ಹ್ಮ್
ಒಟ್ಟು ಈ ರಾಜ್ಯದಲ್ಲಿ 1,08,000 ಕೋಟಿಯನ್ನು DBT ಮೂಲಕ ನೇರವಾಗಿ ಜನರಿಗೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ಜೋಡೆತ್ತುಗಳಾಗಿ ಈ ರಾಜ್ಯವನ್ನು ಸಮರ್ಥವಾಗಿ ಮುನ್ನಡೆಸ್ತಕ್ಕಂಥದ್ದು ತಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ.
ಹ್ಮ್
ಆದ್ರೆ ಒಂದು ಮಾತನ್ನು ಇವತ್ತೇನು ನಮ್ಮ ಹುಬ್ಬಳ್ಳಿಯ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಮತ್ತು ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಆಪಾದನೆ ಮಾಡ್ರ.
ಹ್ಮ್
ಈಗಾಗಲೇ ಎಲ್ಲ ಹಣವನ್ನು DBT ಮೂಲಕ ಜಮಾ ಆಗ್ತವೆ, ಇದ್ರಾಗೇನು ಗೋಲ್ಮಾಲ್ ಆಗಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಸಚಿವರು ಅದನ್ನು ಹೇಳಿಕೆ ಕೊಡ್ತೇವೆ ಅಂತ ಯಾರ, ನಾನು ಹೇಳಿಕೆ ಕೊಡಲಿ. ಹೇಳಿಕೆ ಕೊಟ್ಟ ನಂತರ ಸರ್ಕಾರದ ಅಂಕಿಅಂಶ ಇದೆ, ಯಾರು ಮುಚ್ಚಿಡೋಕ್ಕಾಗೋದಿಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಇರ್ತೈತಿ. ಅದಕ್ಕೆ ಯಾವ ರೀತಿಯಾಗಿ ಅದನ್ನು ಮುಟ್ಟೈತು ಬಿಟ್ಟೈತು ಎಲ್ಲ ಮಾಹಿತಿಯನ್ನು ಸರ್ಕಾರ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೈತೆ ಅನ್ನುವಂಥ ವಿಶ್ವಾಸ ನನಗಿದೆ. ನಾಳೆ ಸದನದಲ್ಲಿ ಉತ್ತರವನ್ನು ಕೊಡ್ತೇವೆ.
ಸರಿಯೇ, ಕೆಲ ಹೆಣ್ಮಕ್ಳನ್ನ ಕೂಡ ಯಾರೆಲ್ಲ ಈ gruhalakshmi yojana ಯ ಫಲಾನುಭವಿಗಳಿದ್ದಾರೆ ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನ ಇಡೀ ದಿನ ಮಾಧ್ಯಮ ಎಲ್ಲಾ ಚಾನೆಲ್ಗಳು ಕೂಡ ಇನ್ಕ್ಲೂಡಿಂಗ್ republic Kannada ಮಾಡಿದೆ. ಆ ಸಂದರ್ಭದಲ್ಲಿ ಬಹುತೇಕ ಮಹಿಳೆಯರೇನ್ ಹೇಳ್ತಾ ಇರೋದು, ದೀಪಾವಳಿಗೆ ಬಂದಿದ್ ಬಿಟ್ರೆ ಇಲ್ಲಿವರೆಗೂ ಬಂದೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, 4-5 ತಿಂಗಳಾಯ್ತು ಬಂದಿಲ್ಲ ಅಂತ ಕೆಲವರು ಹೇಳ್ತಾರೆ, ಯಾವ ತಿಂಗಳದ್ ಯಾವಾಗ ಕೊಡ್ಬೇಕು, ಪೆಂಡಿಂಗ್ ಯಾವಾಗಿದೆ ಅದು ನಮಗ್ ಗೊತ್ತಾಗದೆ ಇರೋಷ್ಟು ಗೊಂದಲ ಆಗ್ಬಿಟ್ಟಿದೆ ಅಂತ ಹೇಳಿ ಇನ್ ಕೆಲವರು ಹೇಳ್ತಿದ್ದಾರೆ.
Republic Kannada ವಿಜಯ ಸಂಕೇಶ್ವರ ಸಾರಥಲ್ಲಿ ಇದ್ದುದನ್ನು ಸತ್ಯವನ್ನು ಬೆಳಕಿಗೆ ತರತಕ್ಕಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ತಮಗೆ ಅಭಿನಂದನೆ ಹೇಳ್ತೀನಿ.
ಈಗ ಅರ್ನಬ್ ಗೋಸ್ವಾಮಿ ಅವ್ರು ಬಂದಿದ್ದಾರೆ ಸರ್, ಈಗಲೂ.
ಈಗ.